ಗೈಸ್, ನನ್ನ ರೊಟ್ಟಿ ನೋಡಿ ನಗಬೇಡಿ ದಯವಿಟ್ಟು. ಮಾಡೋದೆಲ್ಲ ಮಾಡಿಬಿಟ್ಟು ಈ ಗಂಡಸ್ರಿಗೆ ನೈಸ್ ಮಾಡೋದು ಕೂಡ ತುಂಬ ಚೆನ್ನಾಗಿ ಕಲ್ತಿದ್ದಾರೆ.
ಅಯ್ಯೋ, ಮಲ್ಲಿಗೆ ಹೂ.
ನೋಡೋಣ. Hey guys, good morning. ಹೊಸ ವರ್ಷದ ಸೂರ್ಯೋದಯ ಎಲ್ರಿಗೂ ಒಳ್ಳೇದಾಗಲಿ, ಅಂದ್ಕೊಂಡಿರೋದೆಲ್ಲ ಸಿಕ್ಕಲಿ. ಸೊ ನಾನು ಏನು ಅಂದ್ಕೊಂಡಿದ್ದೀನಿ ಅಂತ ನಾನು ನಿಮಗೆ ತಿಳಿಸ್ತೀನಿ. ಮತ್ತೊಮ್ಮೆ ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಸೊ ಫ್ರೆಂಡ್ಸ್, palak ಸೊಪ್ಪು ಯೂಸ್ ಮಾಡಿ ಚಪಾತಿ ಮಾಡೋಕ್ಕೆ ಮುಂಚೆ ನಾನು palak ಕ್ಲೀನ್ ಮಾಡಿ ಉಪ್ಪು ಹಾಕಿದ್ದೀನಿ. ಸೊ ಇದು ಸ್ವಲ್ಪ ಬೇಕು ಬೇಯಬೇಕಾಗುತ್ತೆ. ಸೊ ನೋಡಿ, ಈ ಥರ ಉಪ್ಪು ಹಾಕಿ ಬೇಯಿಸೋಕ್ಕೆ ಇಟ್ಟಿದ್ದೀನಿ. ಒಂದು ಹತ್ತು ನಿಮಿಷ ಬೆಂದ್ಬಿಡುತ್ತೆ. ಸೊ ಬೆಂದಾದ್ಮೇಲೆ ಸ್ವಲ್ಪ ಜನ ಕೈಯಲ್ಲೇ ಅಂದರೆ ಚೆನ್ನಾಗಿ ಸಾಫ್ಟಾಗಿ ಕಿವುಚ್ಕೋತಾರೆ, ಸ್ವಲ್ಪ ಜನ ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡ್ಕೋತಾರೆ. ಸೊ ನಾನು ಗ್ರೈಂಡ್ ಮಾಡ್ಕೋತೀನಿ. ಆ್ಯಂಡ್ ಇದು ಬೇಯ್ತಾ ಇರಲಿ, ನಾನು ಅಷ್ಟೊತ್ತಿಗೆ ಅವರೆಕಾಳು ಮಸಾಲ ಮಾಡ್ತೀನಿ. ಗೈಸ್, ಈಗ ಮಶ್ರೂಮ್ ಗ್ರೇವಿ ಮಾಡೋದು ನಾನು ನಿಮಗೆ ತೋರಿಸ್ತೀನಿ. ಸೊ ಮಶ್ರೂಮ್ ವಾಶ್ ಮಾಡಿಕೊಂಡು ಸೈಡಲ್ಲಿ ಇಟ್ಟಿದ್ದೀನಿ. ಸೊ ರುಬ್ಕೊಳ್ಳೋದಕ್ಕೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ ತೊಗೊಂಡಿದ್ದೀನಿ, ಟೊಮೊಟೊ ತೊಗೊಂಡಿದ್ದೀನಿ, ಒಂದು ನಾಲ್ಕು ಬಾದಾಮಿ ತೊಗೊಂಡಿದ್ದೀನಿ, ಶುಂಠಿ ಮತ್ತು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಈಗ ಇದನ್ನು ನಾವು ಗ್ರೈಂಡ್ ಮಾಡ್ಕೋಬೇಕಾಗುತ್ತೆ. ಸೊ ಈಗ ಈಗ ಇದನ್ನು ನಾವು ಗ್ರೈಂಡ್ ಮಾಡ್ಕೊಳ್ಳೋಣ. ಸೊ ಗೈಸ್, ಇದನ್ನು ನಾನು ಗ್ರೈಂಡ್ ಮಾಡಿಕೊಂಡೆ. ಸೊ ಗೈಸ್, ಕಡಾಯಿ ತೊಗೊಂಡೆ ನಾನು. ಮೂರಿಂದ ನಾಲ್ಕು ಸ್ಪೂನ್ ಟೇಬಲ್ ಸ್ಪೂನಷ್ಟು ನಾನು ಎಣ್ಣೆ ಹಾಕಿದ್ದೀನಿ. ಚಕ್ಕೆ ಲವಂಗ ಒಗ್ಗರಣೆಗೆ ಹಾಕಿದ್ದೀನಿ. ಒಂದು ದೊಡ್ಡ ಸೈಜ್ ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಈರುಳ್ಳಿ ಆ್ಯಡ್ ಮಾಡ್ತೀನಿ. ಈರುಳ್ಳಿ ಆ್ಯಡ್ ಮಾಡಿ ಚೆನ್ನಾಗಿ ನಾನು ಆದಷ್ಟು ಬ್ರೌನ್ ಆಗಿ ಫ್ರೈ ಮಾಡ್ಕೋತೀನಿ. ಸೊ ಫ್ರೆಂಡ್ಸ್, ಇದು ಬ್ರೌನಿಶ್ ಆಗಿ ನಾವು ಫ್ರೈ ಮಾಡ್ಕೊಂಡ್ಮೇಲೆ ನಾನು ಏನು ಗ್ರೈಂಡ್ ಮಾಡ್ಕೊಂಡಿರೋ ಮಸಾಲ ಆ್ಯಡ್ ಮಾಡ್ತೀನಿ. ಸ್ವಲ್ಪ ನೀರು ಹಾಕ್ಕೊಳ್ಳೋಣ.
ಸೊ ಇದು ಒಂದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ನಾವು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಗೈಸ್, ಇದು ಮಸಾಲ ಸ್ವಲ್ಪ ಕುದ್ಮೇಲೆ ಇದಕ್ಕೆ ನಾವು ಸ್ಪೈಸಸ್ ಆ್ಯಡ್ ಮಾಡೋಣ. ನಾನು ಸ್ವಲ್ಪ ಗರಂ ಮಸಾಲ ತೊಗೊಂಡಿದ್ದೀನಿ. ಸೊ ಈ ಸ್ಪೂನಲ್ಲಿ ಚಿಕ್ಕ ಟೇಬಲ್ ಸ್ಪೂನ್ ಅಷ್ಟು ನಾನು ಗರಂ ಮಸಾಲ ತೊಗೊಂಡಿದ್ದೀನಿ. ಮತ್ತು ಒಂಚೂರು ಚಿಲ್ಲಿ ಪೌಡರ್ ಆ್ಯಡ್ ಮಾಡ್ತೀನಿ. ಅದಾದಮೇಲೆ ಧನಿಯಾ ಪೌಡರ್ ಕೂಡ ನಾನು ಆ್ಯಡ್ ಮಾಡ್ಕೋತೀನಿ. ಸೊ ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಒಂದು ಮೂರು ನಿಮಿಷ ಬೆಂದಮೇಲೆ ನಾವು ಮಶ್ರೂಮ್ ಆ್ಯಡ್ ಮಾಡೋಣ. ಮಶ್ರೂಮ್ ಆ್ಯಡ್ ಮಾಡಿ ನಾವು ಉಪ್ಪು ಹಾಕ್ಕೊಳ್ಳೋಣ. ಸೊ ಫ್ರೆಂಡ್ಸ್, ಇದಾದಮೇಲೆ ನಾನು ಮಶ್ರೂಮ್ನ ಆ್ಯಡ್ ಮಾಡ್ತೀನಿ. ಸೊ ನಾನು ಮಶ್ರೂಮ್ಗೆ ಉಪ್ಪು ಹಾಕ್ಕೋತೀನಿ. ಸೊ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ಉಪ್ಪು ಹಾಕ್ಮೇಲೆ ಮಶ್ರೂಮಲ್ಲಿ ಸ್ವಲ್ಪ ನೀರಿನ ಅಂಶ ಬಿಡುತ್ತೆ. ಸೊ ನಿಮಗೆ ಗ್ರೇವಿ ಸ್ವಲ್ಪ ಜಾಸ್ತಿ ಬೇಕು ಅಂದರೆ ಅದು ನೋಡಿ ನೀವು ಬೇಕಾದರೆ ನೀವು ಒಂದು ಗ್ಲಾಸಷ್ಟು ನೀವು ವಾಟರ್ ಹಾಕ್ಕೋಬೋದು. ಸೊ ಸದ್ಯಕ್ಕೆ ಈಗ ಈ ಥರ ಇದೆ ತಿಕ್ಕಾಗೆ. ಸೊ ಈಗ ಇದು ಚೆನ್ನಾಗಿ ಬೇಯಲಿ. ಫ್ರೆಂಡ್ಸ್, ಅದಾದಮೇಲೆ ನಾನು ನಿಮಗೆ ತೋರಿಸಿದ್ನಲ್ಲ, palak ಬೇಯಿಸ್ಕೊಂಡ್ಮೇಲೆ ನಾವು ಸ್ವಲ್ಪ ಗ್ರೈಂಡ್ ಮಾಡ್ಕೊಳ್ಳೋಣ. ಸೊ palak ಬೆಂದಿರೋ ನೀರೇ ಒಂದು ಸ್ವಲ್ಪ ಹಾಕಿ ನಾವು ಗ್ರೈಂಡ್ ಮಾಡ್ಕೊಳ್ಳೋಣ. ಸೊ ಅದೇ ನೀರು ಸ್ವಲ್ಪ ತೆಗೆದು ನೀವು ಚಪಾತಿ ಹಿಟ್ಟು ಕಲಸೋಕ್ಕೂ ಕೂಡ ಹಾಕ್ಕೋಬೋದು. ಫ್ರೆಂಡ್ಸ್, ನಾನು ಹೇಳ್ದ್ನಲ್ಲ ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ ಅಂದ್ಬಿಟ್ಟು. ಸೊ ಈಗ ಕನ್ಸಿಸ್ಟೆನ್ಸಿ ನೋಡಿ ನೀವು ನೀರು ಆ್ಯಡ್ ಮಾಡ್ಕೊಳ್ಳಿ. ಸೊ ನಾನು ಚಪಾತಿ ಮಾಡೋದ್ರಿಂದ ಸ್ವಲ್ಪ ಗ್ರೇವಿ ಬೇಕು, ಹಾಗಾಗಿ ನಾನು ಒಂದು ಚಿಕ್ಕ ಲೋಟದಲ್ಲಿ ನಾನು ನೀರು ಹಾಕಿಕೊಂಡೆ. ಸೊ ಇವಾಗ ಇದು ಬಾಯ್ಲ್ ಆಗಲಿ.
ಫ್ರೆಂಡ್ಸ್, ಈಗ ಚಪಾತಿ ಹಿಟ್ಟು ಕಲಿಸ್ಕೊಳ್ಳೋಣ. ನಾನು ಏನು palak ಬೇಯಿಸ್ಕೊಂಡಿದ್ದಲ್ಲ, ಅದೇ ನೀರು ಒಂದು ಸ್ವಲ್ಪ ನಾನು ಆ್ಯಡ್ ಮಾಡ್ಕೋತೀನಿ. ಒಳ್ಳೆಯದು. ಸೊ ನೀರು ಬೆಂದಿರೋ ನೀರು. ಸೊ ಸ್ವಲ್ಪ ಉಪ್ಪು ಹಾಕ್ಕೋತೀನಿ. ಇದಕ್ಕೆ ಒಂಚೂರು ನಾನು ಜೀರಿಗೆ ಆ್ಯಡ್ ಮಾಡ್ತೀನಿ. ಸೊ ಆಪ್ಷನಲ್, ನಿಮಗೆ ಬೇಕು ಅಂದರೆ ನೀವು ಆ್ಯಡ್ ಮಾಡ್ಕೋಬೋದು, ಇಲ್ಲ ಅಂತಂದರೆ ಅವಶ್ಯಕತೆ ಇಲ್ಲ. ಸೊ ಇದಕ್ಕೆ ನಾನು ಒಂದು ಟೇಬಲ್ ಸ್ಪೂನಷ್ಟು ನಾನು ಎಣ್ಣೆ ಹಾಕ್ಕೋತೀನಿ. ನಾನು ಗೋಧಿ ಹಿಟ್ಟು ಹಾಕ್ಕೋತೀನಿ. ಸೊ ನಾನು ತ್ರೀ ಕಪ್ಪಷ್ಟು ನಾನು ಗೋಧಿ ಹಿಟ್ಟು ಆ್ಯಡ್ ಮಾಡ್ತೀನಿ. ಸೊ ಇದಕ್ಕೇ ನಾನು ಏನು palak ಗ್ರೈಂಡ್ ಮಾಡ್ಕೊಂಡಿದ್ನಲ್ಲ ಆ್ಯಡ್ ಮಾಡ್ತೀನಿ. ಸೊ ಮಗಳಿಗೂ ಕೂಡ ತುಂಬ ಚೆನ್ನಾಗಿರುತ್ತೆ. ಅವರು ಎಲ್ಲ ಲೈಕ್ ಗ್ರೀನ್ ಚಪಾತಿ ಅಂತ ಹೇಳಿ ಕೂಡ ಕೊಡ್ಬೋದು, ಇಷ್ಟಪಡ್ತಾರೆ. ಮಕ್ಕಳಿಗೆ ಕಲರ್ಸ್.
ಸೊ ಗೈಸ್, ಈ ಥರ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಮಿಕ್ಸ್ ಮಾಡಿ ಚೆನ್ನಾಗಿ ಹಿಟ್ಟು ಕಲಿಸ್ದಾಗೆ ನಾವು ಮೆತ್ತಗೆ ಕಲಿಸ್ಕೋಬೇಕಾಗತ್ತೆ. ಸೊ ಸಾಫ್ಟಾಗಿ ತುಂಬ ಚೆನ್ನಾಗಿರುತ್ತೆ, ರುಚಿಯಾಗೂ ಕೂಡ ಇರುತ್ತೆ.
ಸೊ ಫ್ರೆಂಡ್ಸ್, ಈ ಥರ ನಾವು ಹಿಟ್ಟನ್ನು ಕಲಿಸ್ಕೋಬೇಕಾಗುತ್ತೆ. ಸೊ ಫ್ರೆಂಡ್ಸ್, ಈ ಥರ ನಾವು ಹಿಟ್ಟನ್ನು ಕಲಿಸ್ಕೋಬೇಕಾಗುತ್ತೆ. ಆ್ಯಂಡ್ ಎಸ್, ಇದು ಸ್ವಲ್ಪ ನೆನಿಲಿ, ಒಂದು ನೆಂದಾದ್ಮೇಲೆ ನಾವು ಚಪಾತಿ ಮಾಡ್ಕೊಳ್ಳೋಣ. ಸೊ ಫ್ರೆಂಡ್ಸ್, ಈ ಥರ ನಾವು ಹಿಟ್ಟನ್ನು ಕಲಿಸ್ಕೋಬೇಕಾಗತ್ತೆ. ಸೊ ಇದಾಗಿ ಒಂದು ಇಪ್ಪತ್ತು ನಿಮಿಷ ಇಲ್ಲ ಒಂದು ಹತ್ತು ನಿಮಿಷ ನೆನಿಲಿ, ಅದಾದಮೇಲೆ ನಾವು ಚಪಾತಿ ಮಾಡ್ಕೊಳ್ಳೋಣ. ಇನ್ ಕೇಸ್ ನಿಮಗೆ ಮೊಸರು ಬೇಕಂದರೆ ಒಂದು ಸ್ವಲ್ಪ ಕಾಲು ಬಟ್ಲಷ್ಟು ನಿಮ್ಮ ಮೊಸರು ಆ್ಯಡ್ ಮಾಡ್ಕೊಳ್ಳಿ. ಸೊ ಫ್ರೆಂಡ್ಸ್, ರೆಡಿ ಆಯಿತು ಮಶ್ರೂಮ್ ಗ್ರೇವಿ. ಈಸಿಯಾಗಿದೆ, ಟ್ರೈ ಮಾಡಿ. ಅವರಪ್ಪ ಸೈಕಲ್ ತುಳಿಯೋದು ಕಲ್ಸಿದ್ರೆ ಇವ್ರು ನೋಡಿ ಪೋಸ್. ಸೈಕಲ್ ತುಳಿ ಮಗ್ನೆ, ಕಮ್ ಮುಂದೆ ಬಾ. ಈ ಮಕ್ಕಳು ಕಲಿಯೋಕ್ಕಿಂತ ರಿಪೇರಿ ಕೆಲಸ ಇದು ಜಾಸ್ತಿ ಮಾಡ್ತಾರೆ. ಸೊ ಗೈಸ್, ಈಗ ಚಪಾತಿ ಬೇಯಿಸ್ಕೊಳ್ಳೋಣ. ನಿಮಗೆ ಬೇಕಾದರೆ ಸ್ವಲ್ಪ ನೀವು ತುಪ್ಪ ಹಾಕ್ಕೋಬೋದು, ನಾನು ಎಣ್ಣೆ ಹಾಕ್ಕೋತೀನಿ ಸ್ವಲ್ಪ.
Chapati ready and mushroom gravy ಕೂಡ ರೆಡಿಯಾಗಿದೆ.
ಸೊ ಈಗ ಕ್ಲಿನಿಕ್ ಹೋಗ್ತಾ ಇದ್ದೀವಿ. ಯಾಕೋ ಸ್ವಲ್ಪ ವಾಮಿಟ್ ಮಾಡ್ಕೊಂಡ ಆ್ಯಂಡ್ ಎರಡು ಸಲ ಮಾಡ್ಕೊಂಡ. ಸೊ ಒಂದ್ಸಲ ತೋರ್ಸೋಣ, ಮತ್ತು ನೆಗಡಿ ಬೇರೆ ಆಗಿದೆ ಒಂದು ಸ್ವಲ್ಪ, ಸೊ ತೋರ್ಸೋಣ ಅಂದ್ಬಿಟ್ಟು ಈಗ ಕ್ಲಿನಿಕ್ ಕಡೆ ಹೊರಟ್ವಿ. ನನ್ನ ಹಸ್ಬೆಂಡ್ ಈಗ
ನಮ್ಮ ಕಡೆ ಆಲ್ಮೋಸ್ಟ್ ಜೆ ಪಿ ನಗರ್ ಕಡೆ ತುಂಬ ಫೇಮಸ್ ಆಗಿರೋದಂತೂ ಶಾರದಾ ಕ್ಲಿನಿಕ್. ಇಲ್ಲಿರೋ ಡಾಕ್ಟರ್ ತುಂಬ ಚೆನ್ನಾಗಿ ನೋಡ್ತಾರೆ ಆ್ಯಂಡ್ ಅವ್ರು ಕೊಡೋ ಮೆಡಿಸಿನ್ಸ್ ಒಂದು ಎರಡು ಮೂರು ದಿವಸದಲ್ಲಿ ಆಲ್ಮೋಸ್ಟ್ ಎಲ್ಲ ಕಮ್ಮಿ ಆಗುತ್ತೆ ಗೈಸ್. ಸೊ ನಾನು ಎಲ್ಲರ ಸುತ್ತಮುತ್ತ ಇರೋರು ಪ್ಲೀಸ್ ನೀವು ಶಾರದಾ ಕ್ಲಿನಿಕ್ ಬಂದು ನಿಮ್ಮ ಮಕ್ಕಳನ್ನ ತೋರಿಸ್ಬೋದು. ಆ್ಯಂಡ್ ನನ್ನ ಮಗ ವೆಯ್ಟ್ ಚೆಕ್ ಮಾಡ್ತಿದ್ದಾನೆ.
ಚೆಕ್ ಮಾಡು, ಕಮ್. ಹ್ಞೂ ಬಾ. ಹೇ, ಹದಿನೈದು ಕೆ ಜಿ ಇದೆಯಾ? ಸಾಕಾ? ಹದಿನೈದು ಕೆ ಜಿ ಸಾಕಾ? ಸಾಕು ಅಂತೆ. ಇದು ವೆಯ್ಟ್ ಚೆಕ್ ಮಾಡೋದು.
ಯಾ, ಡಾಕ್ಟರ್ಗೆ ತೋರಿಸಿದ್ವಿ, ಮೆಡಿಸಿನ್ಸ್ ಬರ್ಕೊಟ್ರು ಆ್ಯಂಡ್ ಮೆಡಿಸಿನ್ಸ್ ತೊಗೋತಾ ಇದ್ದೀವಿ.
ಸೊ ಈಗ ಬಿಟ್ಟುಗೆ ತೋರಿಸ್ಬಿಟ್ಟು ಈಗ ಕೆ ಎಫ್ ಸಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಆ್ಯಕ್ಚುಲಿ ಇದು ನಮ್ಮ ಏರಿಯಾದಲ್ಲಿ ಇರಲಿಲ್ಲ ಕೆ ಎಫ್ ಸಿ ಸುತ್ತಮುತ್ತ. ಎಲ್ಲಿಗೆ ಹೋಗ್ಬೇಕಾಗಿತ್ತು ರೀ ನಾವು? ಜೆ ಪಿ ನಗರ್ ಅಲ್ವಾ? ಹಾಂ, ಜೆ ಪಿ ನಗರ್ಗೆ ಹೋಗ್ಬೇಕಾಗಿತ್ತು. ರಾಘವೇಂದ್ರ ಮಠ ಹತ್ರ ಅಲ್ಲ? ಹಾಂ, ರಾಘವೇಂದ್ರ ಮಠ ಹತ್ರ ಹೋಗ್ಬೇಕಾಗಿತ್ತು. ಸೊ ಸುತ್ತಮುತ್ತ ಇರಲಿಲ್ಲ, ಈಗ ಓಪನ್ ಮಾಡಿದ್ದಾರೆ. ಆ್ಯಂಡ್ ನಮ್ಮ ಮನೆಯಿಂದ ಕೆ ಎಫ್ ಸಿಗೆ ಸ್ವಲ್ಪ ಹತ್ರ ಆಗುತ್ತೆ ಅದು. ಈಗ ನಿನ್ನೆ ಅಂತ ನ್ಯೂ ಇಯರ್ ದಿನ ಓಪನ್ ಮಾಡಿರೋದು ಆ್ಯಕ್ಚುಲಿ ಅದನ್ನು. ನೋಡೋಣ ಹೇಗಿದೆ ಅಂದ್ಬಿಟ್ಟು ಫಸ್ಟ್ ಟೈಮ್ ಹೋಗ್ತಾ ಇದ್ದೀವಿ. ಸೊ ಗೈಸ್, ಇಲ್ಲೇ ಹತ್ರನೇ ಇದೆ ಕೆ ಎಫ್ ಸಿ, ಬಂದ್ವಿ. ಸೊ ಆಲ್ರೆಡಿ ಓ ಗೈಸ್, ಅವಾಗಲೇ ಜನ ಇದ್ದಾರೆ.
ಓ ಹಾಂ, ನಮ್ಮ ಏರಿಯಾದಲ್ಲಿ ಮುಂಚೆ ಇತ್ತಂತೆ, ತ್ರೀ ಇಯರ್ಸ್ ಬ್ಯಾಕ್, ನಮ್ಗೆ ಗೊತ್ತಿರಲಿಲ್ಲ, ಕ್ಲೋಸ್ ಆಗಿ ಈಗ ಬೇರೆ ಕಡೆ ಓಪನ್ ಆಗಿದೆ. ಸೊ ನಾವು ಲೈಕ್ ಬೇರೆ ಕಡೆ ಹೋಗಬೇಕಾಗಿತ್ತು, ಸ್ವಲ್ಪ ದೂರ ಇತ್ತು. ಬಟ್ ಈಗ ನಮ್ಮ ಏರಿಯಾದಲ್ಲೇ ಓಪನ್ ಆಗಿದೆ. ಸೊ ನಿನ್ನೆ ಜಾನ್ವರಿ ಫಸ್ಟ್ ಓಪನ್ ಆಗಿತ್ತು ಗೈಸ್, ಆಗಲೇ ತುಂಬ ಜನ ಇದ್ದರು. ಆ್ಯಂಡ್ ಈಗ ನಾವು ಇನ್ ನೋಡಿ.
ಸೊ ಆರ್ಡರ್ ಮಾಡ್ತಾ ಇದ್ದಾನೆ. ಹ್ಯಾಪಿ ಹ್ಮ್. ಸೊ ಯಜಮಾನ್ರು ತಗೊಬರ್ತಾ ಇದ್ದಾರೆ. ಬಿಟ್ಟು, what's this? This is burger, hot stri stripes ಅಲ್ವಾ ಇದು? ಇದು ಪಾಪ್.
ಹಾಸ್ಪಿಟಲ್ಗೆ ಹೋಗಿದ್ವಿ. ಡಾಕ್ಟರ್ ಗ್ಯಾಸ್ಟ್ರಿಕ್ ಥರ ಟ್ಯಾಬ್ಲೆಟ್ ಕೊಟ್ಟಿದ್ದಾರೆ. ಹ್ಞೂ, ಎಸ್, ಕೆಮ್ಮು ಬಂತಂತೆ, ಕೆಮ್ಮಿಗೋಗಿ ತೋರಿಸಿ. ಸೊ ಇದು ಟ್ಯಾಬ್ಲೆಟ್ ಕೊಟ್ಟಿದ್ದಾರೆ. ಇದು ಸೊ ಇದು ಊಟಕ್ಕೆ ಮುಂಚೆ, ಬೆಳಗ್ಗೆ ತಿಂಡಿಗೆ ಮುಂಚೆ ಕೊಡಿ ಅಂತ ಹೇಳಿದ್ದಾರೆ. ಸೊ ಈಗ ಇದು ಕೊಟ್ಟು ಒಂದು ಅರ್ಧ ಗಂಟೆ ಬಿಟ್ಟು ನಾನು ಅವನಿಗೆ ತಿಂಡಿ ಕೊಡ್ತೀನಿ. ಸೊ ಈ ರೀತಿ ಇದೆ. ಎಸ್, ಇದು ಕೊಟ್ಟಿದ್ದಾರೆ. ಇದು ಕಮ್ ಚಾಕ್ಲೇಟ್ ಚಿಪ್ ಕಚ್ಬಾರ್ದು ಅಲ್ಲೋಡಲಿ. It is ಸೂಪರಾ. ಸೊ ಇದು ಕೊಟ್ಟು ಅರ್ಧ ಗಂಟೆ ಆದಮೇಲೆ ತಿಂಡಿ ಕೊಡ್ತೀನಿ.
ಇಲ್ವಾ? ಅವ್ರ ಗೈಸ್, ಅವ್ನು ಉಗಿದ್ಬಿಟ್ಟ. ಇಲ್ಲೋಡಿ, ಇಲ್ಲಿದೆ. ಸೊ ಇದನ್ನ ಸ್ವಲ್ಪ ನಾನು ಬಿಸಿನೀರು ಹಾಕ್ಬಿಟ್ಟು ಕೊಡ್ತೀನಿ.
ಸೊ ಸಿಂಪಲಾಗಿ ಅಕ್ಕಿ ರೊಟ್ಟಿ ಮಾಡ್ತಾಯಿದ್ದೀನಿ. ಇದಕ್ಕೆ ನಾನು ಈರುಳ್ಳಿ ಒಂದು ತೊಗೊಂಡಿದ್ದೀನಿ, ಸ್ವಲ್ಪ ಸಬ್ಸಿಗೆ ಸೊಪ್ಪು ಮತ್ತು ಒಂಚೂರು ಕ್ಯಾರೆಟ್ ತುರಿ ತೊಗೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು, ಒಂದು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. Because ನನ್ನ ಮಗನಿಗೂ ಇದೇ ಕೊಡ್ತೀನಿ, ಅವನು ಹಸಿಮೆಣ್ಸಿನ್ಕಾಯಿ ಏನಾದರೂ ಬಾಯಿ ಸಿಕ್ಕರೆ ತಿನ್ನೋಕ್ಕೆ ಹೋಗೋದಿಲ್ಲ. ಸೊ ನಿಮಗೆ ಮಕ್ಕಳು ಲೈಕ್ ತಿಂತಾರೆ ಅಂದರೆ ನೀವು ನಿಮ್ಮ ಖಾರ ತಕ್ಕಷ್ಟು ನೀವು ಹಾಕ್ಕೋಬೋದು. ಸ್ವಲ್ಪ ಕರ್ಬೇವಿನ ಸೊಪ್ಪು ತೊಗೊಂಡಿದ್ದೀನಿ. ಸೊ ಗೈಸ್, ನಾನು ನೆಕ್ಸ್ಟು ಲೈಕ್ ಎರಡು ಕಪ್ಪಷ್ಟು ಅಕ್ಕಿ ಹಿಟ್ಟು ಆ್ಯಡ್ ಮಾಡ್ಕೋತೀನಿ. ಸೊ ನಿಮಗೆ ಅಳತೆ ನೋಡಿ ನೀವು ಆ್ಯಡ್ ಮಾಡ್ಕೋಬೋದು. ಸೊ ಎರಡು ಕಪ್ಪಷ್ಟು ನಾನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನಾನು ಏನು ತರಕಾರಿ ಹಚ್ಕೊಂಡಿದ್ನಲ್ಲ ಎಲ್ಲ ಆ್ಯಡ್ ಮಾಡ್ತೀನಿ.
ಸೊ ನೋಡಿ, ಈ ಥರ ನಾವು ಕಲಿಸ್ಕೋಬೇಕಾಗತ್ತೆ. ಇದು ಸ್ವಲ್ಪ ಉನಿಲಿ. ಸೊ ಅದಾದಮೇಲೆ ನಾವು ರೊಟ್ಟಿ ತಗೊಳ್ಳೋಣ. ಸೊ ಈಗ ನಾನು ಕಾಯಿ ಚಟ್ನಿ ಮಾಡ್ತೀನಿ ಇದಕ್ಕೆ. ಸೊ ಬನ್ನಿ. ಸೊ ಕಾಯಿ ಚಟ್ನಿಗೆ ನಾನು ಕೊತ್ತಂಬರಿ ಮತ್ತು ಒಣ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಮತ್ತು ಕಡಲೆಪಪ್ಪು, ಕಾಯಿ, ಮತ್ತು ಕರ್ಬೇವಿನ ಸೊಪ್ಪಿನ ದಳ, ಬೆಳ್ಳುಳ್ಳಿ, ಹುಣಸೆಹಣ್ಣು ಮತ್ತು ಸ್ವಲ್ಪ ಮೆಣಸು. ಸೊ ಈಗ ಇದನ್ನು ನಾನಿವಾಗ ಗ್ರೈಂಡ್ ಮಾಡ್ಕೋತೀನಿ. ಸೊ ಫ್ರೆಂಡ್ಸ್, ಇದಕ್ಕೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ತರಕಾರಿ ಎಲ್ಲ ಆ್ಯಡ್ ಮಾಡಾದಮೇಲೆ ರುಚಿಗೆ ತಕ್ಕಷ್ಟು ನಾನು ಉಪ್ಪು ಆ್ಯಡ್ ಮಾಡ್ಕೋತೀನಿ. ಮತ್ತು ಸ್ವಲ್ಪ ನಿಮ್ಗೆ ಇಷ್ಟ ಇದ್ದರೆ ಹಾಕ್ಕೋಬೋದು, ಇಲ್ಲಾಂದರೆ ಬೇಡ. ನಾನು ಜೀರಿಗೆ ಆ್ಯಡ್ ಮಾಡ್ತೀನಿ. ಸೊ ನೆಕ್ಸ್ಟು ಕಾದಿರೋ ನೀರು, ಅಂದರೆ ಲೈಕ್ ಸ್ವಲ್ಪ ಬಿಸು ಬಿಸಿ ನೀರು ಆ್ಯಡ್ ಮಾಡಿ ಕಲಿಸ್ಕೊಳ್ಳಿ. Because ನೀವು ಬಿಸಿನೀರು ಹಾಕಿ ಕಲಿಸ್ಕೊಂಡ್ರೆ ಚಪಾತಿ ಮೃದುವಾಗಿ ಬರುತ್ತೆ. ಸೊ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನೀವು ಕಲಿಸ್ಕೊಳ್ಳಿ. ಜಾಸ್ತಿ ಗಟ್ಟಿಯಾಗಿ ಕಲಿಸ್ಕೊಳ್ಳೋಕೆ ಹೋಗ್ಬೇಡಿ. ಸೊ ಗೈಸ್, ಬೈಕೋಬೇಡಿ, ನಂಗೆ ನಿಜವಾಗ್ಲೂ ರೊಟ್ಟಿ ಹಾಕ್ಲಿಕ್ಕೆ ಬರೋದಿಲ್ಲ, ಬಟ್ ಟ್ರೈ ಮಾಡಿದ್ದೀನಿ ಸ್ವಲ್ಪ ಸ್ವಲ್ಪ ಹಾಕೋದು. ಸೊ ಮುಂದಿನ ಸಲ ಎಲ್ಲ ಕಲಿತು ನಿಮಗೆ.
ಸಂಜೆ ಪೂಜೆ ಆಯಿತು. ಯಾರೆಲ್ಲ ದೇವರ ಸಾಂಗ್ ಹಾಕಿ ಪೂಜೆ ಮಾಡ್ತೀರಾ ಅಂತ ನನಗೂ ಕಮೆಂಟ್ ಮಾಡಿ. ಸೊ ನಾನು ಯೂಶ್ವಲಿ ಸ್ವಲ್ಪ ದೇವರ ಸಾಂಗ್ನ ಹಾಕಿ ಪೂಜೆ ಮಾಡ್ತೀನಿ, ಒಂಥರ ಪಾಸಿಟಿವ್ ವೈಬ್ ಸಿಕ್ಕತ್ತೆ. ಆ್ಯಂಡ್ ನನ್ನ ಫೇವ್ರೆಟ್ ಸಾಂಗ್ ಇದು. ಆ್ಯಂಡ್ ಇವನೇನೋ ಹೇಳ್ತಿದ್ದಾನೆ, what
Fire truck no more.
Five ಸೊ ಗೈಸ್, ಏನೋ ಸರ್ಪ್ರೈಸ್ ಅಂತೆ. ಯಾಕೆ ಸರ್ಪ್ರೈಸ್ ಅಂತ ನಾನು ನಿಮ್ಗೆ ಹೇಳ್ತೀನಿ, ಗೊತ್ತಿಲ್ಲ.
Take this.
ಅಯ್ಯೋ, ಮಲ್ಲಿಗೆ ಹೂವು.
Take this. ಬಲಗೈಲಿ ಇಟ್ಕೊಳ್ಳಿ. Take this. ಬಿಟ್ಟು.
ಸೊ ಯಾಕೆ ಅಂತ ನಾನು ನಿಮ್ಗೆ ಹೇಳ್ತೀನಿ.
Keep it there. Come.
Mysore Pak. ಇದು ಆ್ಯಕ್ಚುಲಿ ಎಂತಕಂದರೆ ಬೆಳಗ್ಗೆ ಸ್ವಲ್ಪ ಕ್ವಾರಲ್ ಆಯಿತು ನನಗೂ ನಮ್ಮ ಯಜಮಾನ್ರ ಮಧ್ಯೆ. ಅದಕ್ಕೆ ಈ ಒಂದು ಏನು ನೈಸ್ ಮಾಡಲಿಕ್ಕೆ ತೊಗೊಬಂದಿರೋದು.
ಇದು ಇದು ಸರ್ಪ್ರೈಸ್.
ಸ ಆಯಿತು ಆಯಿತು
ಇದು
Surprise ಅಂತ
ತಗೊಳ್ಳೋ.
ಮುನ್ಸ ಹಂಗೆ ಬಂದ್ಬಿಡುತ್ತೆ ಅಣ್ಣನ್ಗೆ.
ಸೊ ಯಾ ಗೈಸ್, ನಾವು ವಿಸ್ತಾಡೋಮ್ ಕೋಚ್ನ ಬುಕ್ ಮಾಡ್ಕೊಂಡಿದ್ವಿ ಬೆಂಗಳೂರಿಂದ ಮಂಗಳೂರಿಗೆ. ಆ್ಯಂಡ್ ಈ ಕೋಚ್ ಏನಂತಂದರೆ ಲೈಕ್ ನಿಮಗೆ ಮಾಮೂಲಿ train last bogie like one or two bogies ಬಂದು ಈ ಥರ ಇರುತ್ತೆ. ಎಸ್ಪೆಷಲಿ ಮಂಗಳೂರಿಗೆ ಹೋಗೋದು ಮಾತ್ರ ಈ ಒಂದು ವಿಸ್ತಾಡೋಮ್ ಕೋಚ್ ಅವೈಲಬಲ್ ಇದೆ. ಆ್ಯಂಡ್ ಇದು ಸ್ಪೆಷಾಲಿಟಿ ಏನಂತಂದರೆ ಇದು complete open open in the sense ನಿಮಗೆ ದೊಡ್ಡ ದೊಡ್ಡ ಗ್ಲಾಸಸ್ ಮಾತ್ರ ಇರುತ್ತೆ. ಸೊ ನೀವು ನಾರ್ಮಲ್ ಟ್ರೈನ್ ಥರ ಇರೋದು ಇರೋದಿಲ್ಲ. ಹಿಂದ್ಗಡೆ ಚಿಕ್ಕದಾಗಿ ನಾವು ನೋಡಲಿಕ್ಕೆ ಜಾಗ ಕೂಡ ಕೊಟ್ಟಿರ್ತಾರೆ. ಆ್ಯಂಡ್ ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ನೀವು ನೋಡ್ತಾ ಇದ್ದೀರಿ ನೋಡಿ, ಈ ಥರ ಇದೆ ಕಂಪಾರ್ಟ್ಮೆಂಟ್. ಇದು ಚೇರ್ ಬಂದು ತ್ರೀ ಸಿಕ್ಸ್ಟಿ ಡಿಗ್ರಿ ಕೂಡ ಟರ್ನ್ ಆಗುತ್ತೆ. ಸೊ ಲೆಫ್ಟ್ ಆ್ಯಂಡ್ ರೈಟ್ ನಾವು ನೋಡ್ಬೋದು, ಮೇಲೆ ಕೂಡ ನೋಡ್ಬೋದು, ತುಂಬಾ ಚೆನ್ನಾಗಿದೆ. ಆ್ಯಂಡ್ ಮೋಸ್ಟ್ಲಿ ಇದು like seven to six to eight hours ಏನೋ ಲೈಕ್ ಜರ್ನಿ ಇರುತ್ತೆ ಮಂಗಳೂರು ಜರ್ನಿ. ಆ್ಯಂಡ್ ನೋಡಿ, ಚೇರ್ ಈ ಥರ ತಿರುಗುತ್ತೆ. The main the best part ಏನಂತಂದರೆ ನಾವು ಇಲ್ಲಿ ಮಂಗಳೂರು ಅಂತ ಹೇಳ್ಬೇಕಾ ನಮಗೆ ಘಾಟ್ ಸೆಕ್ಷನ್ ಸಿಕ್ಕುತ್ತೆ. ಆ್ಯಂಡ್ ಸ್ವಲ್ಪ ಚಿಕ್ಕ ಚಿಕ್ಕ ವಾಟರ್ಫಾಲ್ಸ್ ಆಗಿರ್ಬೋದು, ಬೆಟ್ಟ ಆಗಿರ್ಬೋದು, ಆ್ಯಂಡ್ ನದಿ ಆಗಿರ್ಬೋದು, ಪ್ರತಿಯೊಂದು ಕೂಡ ನಾವು ನೋಡ್ಬೋದು. ಆ್ಯಂಡ್ ಇಲ್ಲಿ ಅಪ್ಪ ಮಗ ಸಿನಿಮ್ಯಾಟಿಕಲಿ ಓಡಿ ಬರ್ತಿದ್ದಾರೆ ಶಾರುಖ್ ಖಾನ್ದು ಮೂವಿಲಿ.
ಸೊ ಸ್ವಲ್ಪ ಸ್ಟಾಪ್ ಕೊಟ್ಟರು. ಆ್ಯಂಡ್ ನೋಡ್ತಾ ಇದ್ದೀರಾ ನೋಡಿ, ಈ ಥರ ನಾವು ಎಕ್ಸ್ಪೀರಿಯೆನ್ಸ್ ಮಾಡ್ಬೋದು. ಸೊ ನೇಚರ್, ಸೀನರಿ ಯಾರಿಗೆ ತುಂಬ ಇಷ್ಟ ಇರುತ್ತೋ ಇದು ಈ ಥರ ನಾವು ಒನ್ ಟೈಮ್ ನೀವು ಬುಕ್ ಮಾಡ್ಕೊಂಡು ಹೋಗಿ, ಬಹಳ ಚೆನ್ನಾಗಿದೆ, ಸ ಬಹಳ ಚೆನ್ನಾಗಿತ್ತು. ಆ್ಯಂಡ್ ಇದರಲ್ಲಿ ಫುಡ್ಡು ನಾವೇ ಕ್ಯಾರಿ ಮಾಡ್ಕೋಬೇಕು. ನಿಮಗೆ ಸ್ನ್ಯಾಕ್ಸ್ ಸಿಕ್ಕುತ್ತೆ, ಬಟ್ ಅದು ಸ್ನ್ಯಾಕ್ಸ್ ಬಂದು ನಾವು ಪೇ ಮಾಡಬೇಕಾಗುತ್ತೆ. ಆ್ಯಂಡ್ ಸಪ್ರೇಟ್ ಟಾಯ್ಲೆಟ್ ರೂಮ್ ಇದೆ, ತುಂಬ ಕ್ಲೀನಾಗಿದೆ. ಆ್ಯಂಡ್ ಇದರಲ್ಲಿ ಟನಲ್ಸ್ ಕೂಡ ನಮಗೆ ಸಿಕ್ತು, ಬಟ್ ಅದು ನಾನು ಕ್ಯಾಪ್ಚರ್ ಮಾಡಲಿಕ್ಕೆ ಆಗಲಿಲ್ಲ. ಸೊ ನೋಡ್ತಾ ನಾವು ಮಂಗ್ಳೂರಿಗೆ ಬಂದ್ವಿ. ಆ್ಯಂಡ್ ಸ ಮಂಗ್ ಬಂದು ಎಲ್ಲ ರೂಮ್ಗೆ ಹೋಗಿ ಎಲ್ಲ ರೆಡಿಯಾಗಿ ನಾವು ಕಾಸು ಬೀಚ್ಗೆ ಹೋದ್ವಿ. ತುಂಬ ಚೆನ್ನಾಗಿತ್ತು. ತುಂಬಾ ಬಿಸಿಲಿತ್ತು ಗೈಸ್, ಸಿಕ್ಕಾಪಟ್ಟೆ ಬಿಸಿಲಿತ್ತು. ಸೊ ಟ್ಯಾನ್ ಆಗೋದ್ರಿ, ಸಿಕ್ಕಾಪಟ್ಟೆ ಟ್ಯಾನ್ ಆದ್ವಿ. ಆ್ಯಂಡ್ ಹಾಗೆ ನೋಡ್ತಾ ಲೈಟ್ ಹೌಸ್ ಕಡೆ ಹೋಗೋಣ ಅಂದ್ಬಿಟ್ಟು ಲೈಟ್ ಹೌಸ್ ಹತ್ತಿದ್ವಿ.
ಅಲ್ಲಿ.
ಮೆಟ್ಲು ಹತ್ತಷ್ಟರಲ್ಲಿ ಇರೋ ಬರೋ ಎನರ್ಜಿ ಎಲ್ಲ ಖಾಲಿ ಆಗೋಯ್ತು. ಸೊ ಅದೆಲ್ಲ ನೋಡಿಕೊಂಡು ನಾವು ನೆಕ್ಸ್ಟು ಬೀಚ್ಗೆ ಹೋಗುವ ಅಂತ. ಆ್ಯಂಡ್ ನೀವು ಇದು ನೋಡ್ತಾ ಇದ್ದೀರಲ್ಲ, ಕಂಪ್ಲೀಟ್ ಬೀಚ್ ಇದು. ಸೊ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಆ್ಯಂಡ್ ನೀವು ರೋಡು ಲೆಫ್ಟ್ ನೋಡಿ, ರೈಟ್ ನೋಡಿ, ಎಲ್ಲಿ ನೋಡಿ ಬೀಚ್, ಬೀಚ್, ಬೀಚಸ್. ಸೊ ಗೋವಾಗೆ ಯಾಕೆ, ನಮ್ಮ ಉಡುಪಿ ಮಂಗಳೂರೇ ಇರಬೇಕಾದ್ರೆ ಯಾಕೆ ಗೋವಾ? ಸೊ ಅದೇ ಕ್ಲೀನಾಗಿ ಇಟ್ಕೊಳ್ಳಿ ಗೈಸ್, ಪ್ಲೀಸ್. ಎಲ್ಲರೂ ಕೂಡ cleanness is very much important. So ನಾವು ನಿಜವಾಗ್ಲೂ ಯೂಶ್ವಲಿ ಏನಾದ್ರು ತಿಂದರೂ ಕೂಡ ನಾವು ಬ್ಯಾಗಲ್ಲಿ ಹಾಕ್ಕೊಂಡು ಬಂದು ನಾವು ರೂಮಲ್ಲಿ ಡಸ್ಟ್ಬಿನ್ ಹಾಕ್ತೀವಿ. ಆ್ಯಂಡ್ ಹೋಗ್ತಾ ಹೋಗ್ತಾ ನಮಗೆ ಮಾರ್ಕೆಟ್ ಕೂಡ ಸಿಕ್ತು, ಫಿಶ್ ಮಾರ್ಕೆಟ್. ನಮ್ಮ ಟೀಚರ್ ಸ್ಕೂಲಲ್ಲಿ ಹೇಳ್ತಿದ್ರು, ಏನು ಫಿಶ್ ಮಾರ್ಕೆಟಾಗಿ ಫಿಶ್ ಮಾರ್ಕೆಟಾ ಇಲ್ಲ ಇದು ಸ್ಕೂಲಾ ಅಂತ ಬೈತಾಯಿದ್ರು. ಆ್ಯಂಡ್ ಫೈನಲ್ ಫಿಶ್ ಮಾರ್ಕೆಟ್ ನೋಡಿದ್ವಿ. ಎಲ್ಲ ಬೋಟ್ಸ್ ಎಲ್ಲ ಇತ್ತು. ಆ್ಯಂಡ್ ಫಿಶಿಂಗ್ ಮಾಡೋರು ಕೂಡ ತುಂಬ ಜನ ಇದ್ದರು. ಆ್ಯಂಡ್ ತುಂಬಾ ಸ್ಮೆಲ್ಲು ಬರ್ತಿತ್ತು, ಬಟ್ ಸ್ಟಿಲ್ ಅವ್ರವ್ರ ಲೈಫ್ ಅಲ್ವಾ. ಸೊ ಚೆನ್ನಾಗಿತ್ತು. ಆಮೇಲೆ ನಾವು ಬೋಟಲ್ಲಿ ಹೋದ್ವಿ, ಮೇರಿ ಐಲ್ಯಾಂಡ್ಗೆ ಹೋಗೋಣ ಅಂದ್ಬಿಟ್ಟು ಸೇಂಟ್ ಮೇರಿ ಐಲ್ಯಾಂಡ್ಗೆ ಬೋಟ್ ಹತ್ತಿದ್ವಿ. ಆ್ಯಂಡ್ ಮ್ಯೂಸಿಕ್ ಪ್ಲೇ ಮಾಡ್ತಾಯಿದ್ರು. ಆ್ಯಂಡ್ ನಾವು just we were enjoying. But still ಏನಂತಂದರೆ ಬಿಸಿಲಿಲ್ಲ ಅಂತ ಅಂದಿದ್ರೆ ಒಂಥರ ಚೆನ್ನಾಗಿರ್ತಿತ್ತು. ಬಟ್ ಯಾ, ಪರವಾಗಿಲ್ಲ, ನೀರು ಕೂಡ ಎಂಜಾಯ್ ಮಾಡಿದ್ವಿ. ಕೆಲವೊಂದು ಡ್ಯಾನ್ಸ್ ಕೂಡ ತುಂಬ ಮೆಮೊರೇಬಲ್ ಆಗಿತ್ತು. ಸೊ thanks ಇದೆ ಇದೆ ಎಂಜಾಯ್ ಮಾಡಿದ್ವಿ. ಸೊ ಎಸ್, ನಾನಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದೆ. ಆ್ಯಂಡ್ ಎಸ್, ನೋಡ್ತಾ ಇದ್ದೀರಾ ಮೇರಿ ಐಲ್ಯಾಂಡ್, ನಿಮಗೆ ಸೆಂಟ್ ಮೇರಿ ಐಲ್ಯಾಂಡ್ ಕಾಣಿಸ್ತಿದ್ದಿಲ್ಲ, ಸುತ್ತ ಸಮುದ್ರ ಮಧ್ಯದಲ್ಲಿ ಐಲ್ಯಾಂಡ್. ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ನನ್ನ ಮಗ ಕೂಡ ಫುಲ್ ಖುಷಿಪಟ್ಟ. ಬಟ್ ಅವನಿಗೆ ಫಸ್ಟ್ ಟೈಮ್ ಇದು ಲೈಕ್ ಬೀಚ್ ಆಗಿರೋದ್ರಿಂದ ಅವನ ಚಿಕ್ಕ ಪಾಪುಲ್ಲೇ ನಾವು ಕರ್ಕೊಂಡು ಹೋಗಿದ್ದು, ನಾನು ನಿಮ್ಗೆ ಹೇಳ್ದಂಗೆ. ಸೊ ಆಗ ನಾನು ಯೂಟ್ಯೂಬ್ ಚಾನಲ್ ಶುರು ಮಾಡ್ತಾ ಇರಲಿಲ್ಲ, ಬಟ್ ಈಗ ನಾನು ಶುರು ಮಾಡಿದೆ. ಆ್ಯಂಡ್ ನನ್ನ ಎಲ್ಲೆಲ್ಲಿ ಟ್ರಾವೆಲ್ ಮಾಡಿದ್ನೋ ಅದನ್ನೆಲ್ಲ ನಿಮಗೆ ತೋರ್ಸೋಣ ಅನ್ನೋಕ್ಕೋಸ್ಕರ ನಾನು ಈ ಒಂದು ನಾನು ಎಲ್ಲೆಲ್ಲಿ ಹೋಗಿದ್ನೋ ಆ ಒಂದು ವೀಡಿಯೋಸ್ನ ಸ್ವಲ್ಪ ಕಲೆಕ್ಟ್ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಸೆಂಟ್ ಮೇರಿ ಐಲ್ಯಾಂಡಿಗೆ ಬಂದ್ವಿ ನಾವು. ಇಲ್ಲೂ ಕೂಡ ಜನ ತುಂಬ ಚೆನ್ನಾಗಿತ್ತು. ನೀರು ಕೂಡ ಎಷ್ಟು ಕ್ಲೀನಾಗಿತ್ತು ಗೊತ್ತಾ? ಸೊ ವರ್ತ್ ಅನಿಸುತ್ತು. ಆ್ಯಂಡ್ ಎಲ್ಲ ಜನ ಇದ್ದರು, ಎಲ್ಲ ಕೂಡ ಬಂದರು, ಫೋಟೋಸೆಲ್ಲ ತೊಗೊಂಡ್ರು ಹೋದರು. ಆ್ಯಂಡ್ ನಮ್ಮ ಯಜಮಾನ್ರು ಸಮಥಿಂಗ್ ಅದೇನೋ ಬೋಟ್ ಬೈಕ್ ರೇಸ್ ಅದೇನು ಹೇಳ್ತಾರೋ ಅದು ನಾನು ಮರೆತ್ಕೊಂಡೆ. ಸೊ ಅದ್ರಲ್ಲಿ ಹೋಗಿದ್ರು. ಲೈಕ್ ಒಬ್ರಿಗೆ ಐನೂರು ರೂಪಾಯಿ ಇತ್ತು. ಅದೇನು ಜಾಸ್ತಿ ದೂರ ಇಲ್ಲ ನೋಡಿ ಬರ್ತಿದ್ದಾರೆ. ಸೊ ಸ್ವಲ್ಪ ದೂರಕ್ಕೆ ಅಷ್ಟು ತೊಗೊಂಡ್ರು. ಆ್ಯಂಡ್ ನನ್ನ ಮಗ ಫಸ್ಟ್ ಟೈಮ್ ನೀರಲ್ಲಿ ಇಳ್ದ. ಆ್ಯಂಡ್ he was like, ಅವನಿಗೆ ಭಯ ಆಗ್ತಾಯಿತ್ತು, ಅಯ್ಯೋ ಹೆಂಗಪ್ಪ ಅಂದರೆ ಫಸ್ಟ್ ಟೈಮ್ ಅಲ್ವಾ ಯೂಶ್ವಲಿ ಮಕ್ಕಳಿಗೆ. ಈಗಂತೂ ಸಿಕ್ಕಾಪಟ್ಟೆ ಆಡ್ತಾನೆ. ಸೊ ಎಂಜಾಯ್ ಮಾಡಿದೆ. ವಿತ್ ಡೈಪರ್ ಜೊತೆನೇ ಮುಳುಗ್ದ ಅವನು. ಅವರಪ್ಪ ಭಯ ಪಡಬೇಡ ಆಡು ಆಡು ಅಂತಿದ್ರು, ಬಟ್ ಸ್ಟಿಲ್ ಅವನಿಗೆ ಸ್ವಲ್ಪ ಭಯ ಆಯಿತು. ಆ್ಯಂಡ್ ಉಡುಪಿ ವಾಸ್ ಲೈಕ್ ಸಡನ್ನಾಗಿ ನಾವು ಪ್ಲ್ಯಾನ್ ಮಾಡಿದ್ದು, ಹೊರಟ್ವಿ. ತುಂಬ ಚೆನ್ನಾಗಿತ್ತು. ಇದಾದಮೇಲೆ ನಾವು ನೆಕ್ಸ್ಟು ಬಂದಿದ್ದೆ ಬೀಚ್ಗೆ. ಸೊ ಬೀಚಲ್ಲಿ ನೀವು ನೋಡ್ತಾ ಇದ್ದೀರಾ, ಲೈಕ್ ಮಲ್ಪೆ ಬೀಚ್ಗಿಂತ ಡೆಲ್ಟಾ ಬೀಚ್ ನನಗೆ ಬೆಟರ್ ಅನಿಸುತ್ತೆ ಗೈಸ್. ಏನು ಜನ, ಎಷ್ಟು ಜನ ಆಯ್ತಂದರೆ ಒಂದ ಸೀರಿಯಸ್ಲಿ ಇಷ್ಟೊಂದು ಜನ ಬೀಚಲ್ಲಿ ಅಂತ ನಿಜವಾಗ್ಲೂ ಗೊತ್ತಿಲ್ಲ. ಆ್ಯಂಡ್ ನನ್ನ ಮಗ ಆಡ್ತಿದ್ದೆ, ನಾನೇನೋ ಪೋಸ್ ಕೊಡ್ತಾಯಿದ್ದೀನಿ ಫೋನಲ್ಲಿ. ಆ್ಯಂಡ್ ಈವ್ನಿಂಗ್ ಅಲ್ಲೇ ಟೈಮ್ ಕಳೆದು ಈ ಶೂಟರ್ ಬಾಟಲ್ ಶೂಟರ್ ಆಡಿದ್ವಿ. ನನ್ನ ಹಸ್ಬೆಂಡ್ ಹೇಗೆ ಅಂದರೆ, ನಾನು ಆಡಬೇಕಾದ್ರೆ ಅವ್ರು ವೀಡಿಯೋ ಮಾಡಲಿಲ್ಲ, ಅವ್ರು ಆಡಬೇಕಾದ್ರೆ ಮಾತ್ರ ಇಡೀ ಇಡೀ ಅಂತ ಇಡ್ಸ್ಕೊಂಡ್ರು. ನಾನು ಆಡಬೇಕಾದ್ರೆ ಜಸ್ಟ್ ನನ್ನ ಬಾಟ್ ನನ್ನ ಕ್ಯಾಪ್ಚರ್ ಮಾಡಿಲ್ಲ, ಬಾಟಲ್ನ ಶೂಟ್ ಮಾಡಿದ. ಯಾಕಂದರೆ ಅವ್ರಿಗಿಂತ ಹೆಚ್ಚಾಗಿ ನಾನೇ ಬಾಟಲ್ ಓಡಿಸಿ ಹೊಡೆದಿದ್ದು, ಆದರೆ ಅವ್ರು ವೀಡಿಯೋ ಮಾಡಲಿಲ್ಲ. ಅವ್ರು ಕಂಪ್ಲೀಟ್ ಜೆಲ್ಲಸ್. It's okay, ಪರವಾಗಿಲ್ಲ, ಅಡ್ಜಸ್ಟ್ ಮಾಡ್ಕೋತೀನಿ. ಸೊ ಫೈನಲಿ ಸಂಜೆ ಅಲ್ಲೇ ಸ್ವಲ್ಪ ಸ್ನ್ಯಾಕ್ಸ್ ತಿನ್ಕೊಂಡು ನಾವು ಬೆಳಗ್ಗೆ ಎದ್ದು ನೆಕ್ಸ್ಟ್ ಹೋಗಿದ್ದೆ ಲೈಕ್ ಈ ಥರ ಡೆಲ್ಟಾ ಬೀಚ್. ನಾನು ನಿಜ ಹೇಳ್ತೀನಿ, ಮಲ್ಪೆ ಬೀಚ್ಗಿಂತ ಈ bell delta beach better. So sunset ನೋಡೋ ಗಂಟ ಇದ್ವಿ. ಆ್ಯಂಡ್ ಅದು ಆದಮೇಲೆ ಜನನೂ ಕೂಡ ಕ್ರೌಡೇನು ಅಷ್ಟೊಂದು ಜನ ಇರಲಿಲ್ಲ, ಸ್ವಲ್ಪ ಜನ ಇದ್ದರು. ಮಕ್ಳಿಗೆಲ್ಲ ಓಕೆ, ತುಂಬ ಚೆನ್ನಾಗಿ ಆಡ್ತಿದ್ರಿ. ಸೊ ಇದಾದಮೇಲೆ ಕೆಲವೊಂದು ದೇವಸ್ಥಾನಕ್ಕೆ ನಾವು ಹೋದ್ವಿ. ಆ್ಯಂಡ್ ಮುರುಡೇಶ್ವರ ಕೂಡ ಹೋದ್ವಿ. ಅದು ವಿಡಿಯೋ ಲೈಕ್ ಕ್ಯಾಪ್ಚರ್ ಮಾಡಲಿಕ್ಕೆ ಆಗಲಿಲ್ಲ. ಸೊ ಸ್ವಲ್ಪ ಬೋಟಿಂಗ್ ಹೋಗಿ ಮುರುಡೇಶ್ವರ ಟೆಂಪಲ್ಲು, ಗಣೇಶ ಟೆಂಪಲ್ ನೋಡಿಕೊಂಡು ಬಂದ್ವಿ. ಈ ಬೋಟಿಂಗಲ್ಲಿ ನಿಜ ಹೇಳ್ತೀನಿ ಒಂದು ದೊಡ್ಡ ವಿಷಯನೇ ಆಯಿತು, ನೆಕ್ಸ್ಟ್ ಟೈಮ್ ಯಾವಾಗಾದ್ರೂ ಹೇಳ್ತೀನಿ. ಸೊ ಡೆಲ್ಟಾ ಬೀಚಲ್ಲೆಲ್ಲ ಚೆನ್ನಾಗಿ ಪೋಸ್ ಕೊಟ್ಟರು ನಮ್ಮ ಯಜಮಾನ್ರು. ಕೆಲವೊಂದು ಫೋಟೋಸ್ನ ನಾನು ಕ್ಯಾಪ್ಚರ್ ಮಾಡಿದ್ದೀನಿ, ನಿಮಗೆ ಅಪ್ಲೋಡ್ ಮಾಡಿದ್ದೀನಿ. ಸೊ ಇದೆಲ್ಲ ಒಂದು ಮೂಮೆಂಟ್.
ಸೊ ಸನ್ಸೆಟ್ ಜೊತೆ ನಮ್ಮ two days three days ಉಡುಪಿ trip ಮುಗೀತು.